ಹೊಳೆನರಸೀಪುರ ತಾಲೂಕಿನ ಹಳ್ಳಿಮೈಸೂರು ಹೋಬಳಿಯ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಅಗತ್ಯ ಸಮಯದಲ್ಲಿ ಬಸ್ ವ್ಯವಸ್ಥೆ ಇಲ್ಲದೆ ಕಳೆದ ನಾಲ್ಕು ತಿಂಗಳಿಂದ ಅನುಭವಿಸುತ್ತಿದ್ದ ಹಿಂಸೆ ತಾಳಲಾರದೆ ಸಹನೆ ಕಳೆದುಕೊಂಡ ವಿದ್ಯಾರ್ಥಿಗಳು ಸಾರಿಗೆ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಒತ್ತಾಯಿಸಿ ಪಟ್ಟಣದ K S R T C ಘಟಕದ ಮುಂದೆ ಪ್ರತಿಭಟನೆ ನಡೆಸಿದರು. ಪಟ್ಟಣದಿಂದ ಎಸ್ ಅಂಕನಹಳ್ಳಿ, ಆಲಗೋಡನಹಳ್ಳಿ, ಚಿಕ್ಕಕಾಡನೂರು, ಸೀಂದಲಹಳ್ಳಿ, ದಾಳಗೋಡನಹಳ್ಳಿ, ಮೂಡಲಕೊಪ್ಪಲು, ಕಲ್ಲಹಳ್ಳಿ, ಹಳ್ಳಿ ಮೈಸೂರು ಮಾರ್ಗ ಮತ್ತು ಪಟ್ಟಣದಿಂದ ದೊಡ್ಡಕಾಡನೂರು, ನಗರನಹಳ್ಳಿ ಮಾರ್ಗವಾಗಿ ಗ್ರಾಮೀಣ ಸಾರಿಗೆ ಬಸ್ಗಳೇ ಇಲ್ಲ. ಈ ಭಾಗದ ವಿದ್ಯಾರ್ಥಿಗಳು ಹೋಬಳಿ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳಿಗೆ ವ್ಯಾಸಂಗ ಮಾಡಲು ದಿನನಿತ್ಯ ನೂರಾರು ವಿದ್ಯಾರ್ಥಿಗಳು ತೆರಳುತ್ತಿದ್ದು, ಬಸ್ಸುಗಳಿಲ್ಲದೆ ಇಲ್ಲದೆ ಶಾಲಾ ಕಾಲೇಜುಗಳಲ್ಲಿ ತೆರಳಲು ತುಂಬ ತೊಂದರೆಯಾಗುತ್ತಿದೆ. ಬೆಳಿಗ್ಗೆ ಹಾಗೂ ಸಂಜೆ ಬರುತ್ತಿದ್ದ ಬಸ್ಗಳನ್ನು ನಿಲ್ಲಿಸುವುದಿಲ್ಲ. ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಆಸುಪಾಸಿನ ಸಮಯದಲ್ಲಿ ಹೊಳೆನರಸೀಪುರಕ್ಕೆ ಬರುತ್ತಿದ್ದ ಬಸ್ ಕೆ ಎ ಹದಿಮೂರು ಎಫ್ ಹತ್ತೊಂಬತ್ತು ಹದಿಮೂರು ನಂಬರ್ ಚಾಲಕ ಮತ್ತು ನಿರ್ವಾಹಕ ಬಸ್ಸನ್ನು ಕೆಲವೊಮ್ಮೆ ನಿಲ್ಲಿಸದೆ ಹೋಗಿರುತ್ತಾರೆ. ಅಪರೂಪಕ್ಕೊಮ್ಮೆ ಗ್ರಾಮೀಣ ಬಸ್ ತಂಗುದಾಣದಲ್ಲಿ ನಿಲ್ಲಿಸುತ್ತಾರೆ. ಚಾಲಕ ಹಾಗೂ ನಿರ್ವಾಹಕ ಇಯರ್ಫೋನ್, ಬ್ಲೂಟೂತ್ ಅಳವಡಿಸಿಕೊಂಡು ಮಾತನಾಡಿಕೊಂಡು ಚಲಿಸುತ್ತಾರೆ. ಬಸ್ ನಿಲ್ಲಿಸದೆ ಏಕೆ ಹೋಗುತ್ತೀರಿ ಎಂದು ಕೇಳಿದರೆ, ಅದನ್ನು ಕೇಳಲು ನೀವ್ಯಾರು, ನಮಗೆ ಅಧಿಕಾರಿಗಳೇ ಕೇಳೋಲ್ಲ, ನಾವು ಬ ಮೊಬೈಲ್ ಬಳಸಿದರೆ ನಿಮಗೇನು ತೊಂದರೆ ಎಂದು ದಬ್ಬಾಳಿಕೆ ಮಾಡಿ ಹೆದರಿಸುತ್ತಾರೆ ಎಂದು ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ದೂರಿದ್ದಾರೆ. ಇವರ ವರ್ತನೆಯಿಂದ ವಿದ್ಯಾರ್ಥಿಗಳಿಗೆ ನಾನಾ ರೀತಿಯ ಸಮಸ್ಯೆಗಳು ಎದುರಾಗಿದೆ. ಅಧಿಕಾರಿಗಳು ಕೂಡಲೇ ಬೇಜವಾಬ್ದಾರಿ ಚಾಲಕ ಹಾಗೂ ನಿರ್ವಾಹಕರ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಹಾಗೂ ಸಂಯಮದಿಂದ ವರ್ತಿಸುವ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿಕೊಡಿ ಮತ್ತು ಬಸ್ಸುಗಳನ್ನು ಬಿಡುವ ಮೂಲಕ ಅನುಕೂಲ ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿದರು. ಸಹಾಯಕ ಸಂಚಾರ ನಿಯಂತ್ರಣ ಅಧಿಕಾರಿ ಕುಮಾರ್ ಮಾತನಾಡಿ, ಚಾಲಕ ಹಾಗೂ ನಿರ್ವಾಹಕರಿಗೆ ಈಗಾಗಲೇ ಹಲವು ಸೂಚನೆಗಳನ್ನು ನೀಡಿದ್ದೇವೆ. ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಿಲುಗಡೆ ಇರುವ ಪ್ರದೇಶಗಳಲ್ಲಿ ಬಸ್ ನಿಲ್ಲಿಸಿಕೊಂಡು ಬರಬೇಕು. ಸಾರ್ವಜನಿಕರೊಂದಿಗೆ ಅಸಭ್ಯವಾಗಿ ವರ್ತಿಸಬಾರದು ಎಂದು ವಿಶೇಷ ಸೂಚನೆ ನೀಡಿದ್ದೇವೆ. ಬಸ್ ನಿಲ್ಲಿಸದೆ ಅಸಭ್ಯವಾಗಿ ವರ್ತಿಸುವ ಚಾಲಕ ಮತ್ತು ನಿರ್ವಾಹಕರಿಗೆ ನೋಟಿಸ್ ಜಾರಿ ಮಾಡುವುದಾಗಿ ತಿಳಿಸಿದರು. ಮೊಬೈಲ್ ಬಳಸದಂತೆ ಸೂಚನೆ ನೀಡಿದ್ದರೂ ಮತ್ತೆ ಮುಂದುವರಿಸುತ್ತಿರುವ ಚಾಲಕ ಹಾಗೂ ನಿರ್ವಾಹಕರಿಗೆ ಮುಲಾಜಿಲ್ಲದೆ ಶಿಸ್ತು ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜೋರ ಮಾತಾಡು.
ನನ್ನ ಹೆಸರು ಭವ್ಯ. ನನ್ನ ಫೈನಲ್ ಇಯರ್ ಡಿಗ್ರಿ.
ಹಾಂ.
ನನ್ನ ನನ್ನ ನೇಮ್ ಭವ್ಯ. ನಾನು ಫೈನಲ್ ಇಯರ್ ಡಿಗ್ರಿ ಓದ್ತಿದ್ದೀನಿ. ನಮಗೆ ನಮ್ಮದು ಮೈಸೂರು ಹೈವೇ ರೋಡು, ಚಿಕ್ಕಾಡನೂರು. ಅಂದರೆ ನಮ್ ನಮಗೆ ತುಂಬ ಬಸ್ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದರೆ ಸ್ಟೂಡೆಂಟ್ಸಿಗೆ ಬಸ್ ಏನು ಗೊತ್ತಿಲ್ಲ, ಅದು ಹತ್ತಕ್ಕೆ ಪ್ರಾಬ್ಲಮ್ಮು.
ಇವಾಗ ನಮಗೆ ಹೆಚ್ಚುವರಿ ಬಸ್ ಬೇಕು. ನಾವು ತುಂಬಾ ಜನ ಇದ್ದೀವಿ. ನಾವು ಹುಡುಗಿರು ನಾವು ಬಸ್ಸಿಗೆ ಹೋಯ್ತೀವಿ, ಹುಡುಗರೆಲ್ಲ ಬಸ್ ಇಲ್ಲ ಅಂತಾನೆ ಬೈಕಲ್ಲೆಲ್ಲ ಹೊರಡ್ತಾರೆ ಅವರು. ಆದ್ರೆ ನಾವೇನು ಮಾಡಕ್ಕಾಗಲ್ಲ.
ನಾವು ಬೈಕ್ ಅಡ್ಡಾಕೊಂಡು ಹೋಗಕ್ಕಾಗಲ್ಲ ಅಂತ ಹೇಳು.
ಸುಮ್ಮನೆ ಮಾತಾಡಿ ಸುಮ್ಮನೆ ಅಣ್ಣ.
ಇವಾಗ ಬಸ್ಸಲ್ಲಿ ಹತ್ಬೇಕು ಅಂತಂದ್ರೆ ಡ್ರೈವರು ನಿಲ್ಲಿಸ್ಬಿಟ್ಟು ಸ್ಟೂಡೆಂಟ್ಸ್ ನ ಹತ್ತಿಸ್ಕೊಳ್ಳಲ್ಲ. ಇವಾಗ ಬಸ್ ನ ಮೂವ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಹೋಯ್ತಾರೆ. ನಮಗೆ ಹತ್ತಕ್ಕೂ ಆಗಲ್ಲ, ಈ ಕಡೆ ಹತ್ತಿದೀವಿ ಅಂತ ಇಳಿಯೋಕ್ಕೂ ಆಗಲ್ಲ. ನಮಗೆ ಅಲ್ಲೇ ಬಸ್ ನಿಲ್ಸಿ ಡೋರ್ ನ ಲಾಕ್ ಮಾಡ್ಬೇಕು. ಎಷ್ಟು ಕೆಪಾಸಿಟಿ ಇರುತ್ತೋ ಅಷ್ಟೇ ಜನ ತುಂಬಿಕೊಳ್ಳಿ, ಬೇರೆ ಬೇರೆಯವ್ರನ್ನ ಇಳಿಸ್ಲಿ ಕೆಳಗಡೆ. ಆದ್ರೆ ಡೋರ್ ಲಾಕ್ ಮಾಡಿ ನೀಟಾಗಿ ಹೋಗ್ಬೇಕು, ಮತ್ತೆ ನೀಟಾಗಿ ಮಾತಾಡಿಸ್ಬೇಕು ಸ್ಟೂಡೆಂಟ್ಸ್ ನ. ಕಂಡಕ್ಟರ್ ಹೇಳ್ತಾರೆ, ಅಂಕಲ್ ಅವ್ರನ್ನ ಮುಂದೆ ಕಳ್ಸಿ ಅಂದ್ರೆ, ಏ ನೀನ್ ಏನ್ ಹೇಳ್ಬೇಕು, ಏ ಹೋಗೆ, ಏ ಯಾವಳ ಮುಂದೆ ಹೋಗೆ, ಈ ತರ ಮಾತಾಡ್ತಾರೆ. ಡ್ರೈವರ್ ಅಂಕಲ್ ನ ಕೇಳಿದ್ರೆ ಡ್ರೈವರ್ ಅಂಕಲ್ ಹೇಳ್ತಾರೆ, ಏ ಯಾವ ನಾವ್ ಯಾವತ್ತೂ ಅವ್ರನ್ನ ಕೇಳಿಲ್ಲ, ಹುಡುಗರು ಕೇಳಿದ್ದಾರೆ, ಅದಕ್ಕೆ ಏ ಯಾವನ ನೀನು, ನೀನ್ ನೀನ್ ಯಾರು ನನಗೆ ಹೇಳಕ್ಕೆ, ಈ ತರ ಮಾತಾಡ್ತಾರೆ. ಯಾವಾಗ್ಲೂ ಅವ್ರ ಕಿವಿಲಿ ಏರ್ ಬ್ಲೂಟೂತ್ ಹಾಕೊಂಡು ಮಾತಾಡ್ತಾ ಇರ್ತಾರೆ, ಯಾವಾಗ್ಲೂ ಫೋನಲ್ಲಿ ಮಾತಾಡ್ತಿರ್ತಾರೆ. ಮತ್ತೆ ಸ್ಟೂಡೆಂಟ್ಸ್ ನಮ್ಮೂರಲ್ಲೇನೆ ಫಸ್ಟ್ ಒಂದ್ ಹುಡುಗ ಬಿದ್ದಿತ್ತು, ಮತ್ತೆ ಹುಡುಗಿರು ಹುಡುಗಿರು ಬಿದ್ದಿದ್ದಾರೆ. ಇವತ್ತು ಒಬ್ಬ ಒಂದ್ ಹುಡುಗ ಬಿದ್ದವನೆ, ಆದ್ರೆ ಅವನಿಗೆ ಏನು ಹೇಟ್ ಆಗಿಲ್ಲ, ಕೈ ಹೇಟ್ ಆಗಿದೆ. ನಮಗ್ ಬಸ್ ಬೇಕೇ ಬೇಕು.
ಅವನ ಹೆಸರು ಹೇಳು ಪಾಪು, ಅವನ ಹೆಸರು ಹೇಳು.
ಅವನ ಹೆಸರು ಮಂಜು ಅಂತ.
ಹೇಳು.
ನೀನ್ ಮಾತಾಡ್ತೀನಿ.
ಹೆಚ್ಚುವರಿ ಬಸ್ ಬೇಕು ನಮಗೆ, ಒಂಬತ್ ಗಂಟೆಗೆ ಒಂದ್ ಬೇಕು. ಮತ್ತೆ ಈ ಕಡೆಯಿಂದ ಹೋಗ್ಬೇಕಿದ್ರೆ ನಮಗ್ ಬಸ್ ಇಲ್ಲ, ಎರಡ್ ಗಂಟೆಗೆ ಬಸ್ ಇದೆ. ನಮ್ದು ಎರಡ್ ಗಂಟೆ ಕಾಲೇಜ್ ಅಲ್ಲ, ನಾಲ್ಕ್ ಗಂಟೆ ಕಾಲೇಜು. ಆದ್ರೆ ಹೋಗ್ಬೇಕಿದ್ರೆ ನಮಗ್ ಬಸ್ ಇಲ್ಲ. ನಮ್ ನಮ್ದು ಹಾಲ್ಗೋಡ್ನಳ್ಳಿ ಇಳ್ಕೊಂಡ್ ಇಳ್ಕೊಂಡ್ ಹೋಗ್ಬೇಕು, ನಮ್ ಊರಿಗೆ ಬಸ್ ಇಲ್ಲ. ನಾವ್ ಯಾವಾಗ್ಲೂ ಅಷ್ಟೇ ಆಗ್ಲಿಂದಾನು ನಾವು ಹಾಲ್ಗೋಡ್ನಳ್ಳಿಯಿಂದ ಇಳಿದ್ಬಿಟ್ಟೆ ನಡ್ಕೊಂಡ್ ಹೋಯ್ತಿರೋದು. ಮತ್ತೆ ನಮಗೆ ಹೆಚ್ಚುವರಿ ಬಸ್ ಬೇಕು ಅಷ್ಟೇ,
ನಾಲ್ಕೂವರೆಗೆ ಒಂದ್ ಬೇಕು.
ಶಟ್ಲ್ ಬಸ್ ಬೇಕು ಅಂತ ಹೇಳವ.
ಇನ್ಯಾರೊಬ್ರು ಮಾತಾಡಿ, ಇನ್ನೊಬ್ರು ಯಾರು ಅವಳು ಹೇಳಿದ್ ಬಿಟ್ಟು
ಶಟಲ್ ಬಸ್ ಬೇಕು.
ಹುಡುಗರು.
ಮಾತಾಡಿ.
ಸಿ ಪಿ ಅಂತ ನಮ್ಮ ಬಾಯ್ಸ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಮ್ಗೆ ಬಸ್ ತೊಂದರೆ ಆಗಿದೆ. ನಮ್ಗೆ ಯಾವ ಯಾವುದೇ ರೀತಿಯ ಬಸ್ಸು ಸೆಟಲ್ ಬಸ್ಗಳಿಲ್ಲ. ನಮಗೆ ಬಸ್ ಬೇಕಾಗಿದೆ. ನಾವು ಗ್ರಾಮೀಣ ಪ್ರದೇಶ ಜನರಿಗೆ ಉದ್ಧಾರ ಮಾಡಬೇಕಾಗಿದೆ. ಹಾಗಾಗಿ ನಮ್ಮನ್ನ ಬಸ್ ಕೊಡಬೇಕು. ಆದರೂ ನಮ್ಮ ಕಡೆ ಬಸ್ ಬರೋದ್ರಲ್ಲೆಲ್ಲ ಕಂಡಕ್ಟರ್ ಡ್ರೈವರ್ ಎಲ್ಲ ಬೇರೆ ರೀತಿಯಾಗಿ ವರ್ತನೆ ಮಾಡ್ತಾರೆ, ರೆಸ್ಪೆಕ್ಟ್ ಕೊಡಲ್ಲ. ಮತ್ತು ಬ ನೆನ್ನೆ ಬಸ್ ಬಂದಿದೆ, ಆದ್ರೆ ಬೋರ್ಡ್ನ ಬ್ಯಾರೆದ್ ಹಾಕವ್ರೆ, ಅದ್ ನಮಗೆ ನಿಲ್ಸಲ್ಲ.
ಬಸ್ನಲ್ಲಿ.
ಆದ್ರೆ ಇವತ್ತುವೆ ತಿರುಪತಿ ಹಾಸನ ಹಂಗ್ ಬೋರ್ಡ್ ಹಾಕ ಬರ್ತಾರೆ. ನಾವು ಅಡ್ಡಾಕಕ್ಕಾಗಲ್ಲ, ಮಾಮೂಲಿ ಬಸ್ ತರ ಬರ್ತೀವಿ. ಅವ್ರು ನಿಲ್ಸೋದು ಇಲ್ಲ. ನಿಲ್ಸಿದ್ ಕೇಳಕ್ ಹೋದ್ರೆ ನೀನ್ ಯಾವನಲ್ಲ, ಅವ್ರು ಕೇಳಕ್ಕೆ ಹಂಗೆ ಹಿಂಗೆ ಅಂತ ಬೈತಾರೆ.
ಸರ್, ನನ್ನ ಹೆಸರು ಕುಮಾರ್ ಎಚ್ ಕೆ, ಸಹಾಯಕ ಸಂಚಾರ ನಿರೀಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಹಾ, ಗುಡ್.
ಇದು ಬಸ್ ನಿಲ್ಸಲ್ಲ ಅಂತ ಅಂದ್ಬಿಟ್ಟು ಇವತ್ತು ಮ- ಮಕ್ಕಳೆಲ್ಲ ಬಂದು ಗಲಾಟೆ ಮಾಡಿದರು ಡಿಪೋ ಹತ್ರ. ನಾನು ಬೆಳಿಗ್ಗೆಲ್ಲ ಹೇಳಿದೆ ಸರ್ ಅವ್ರಿಗೆ, ಗಾಡಿ ನಿಲ್ಸೋಕ್ಕೆ ಏರ್ಪಾಡು ಮಾಡ್ತೀವಿ. ಮತ್ತು ಕಂಡಕ್ಟರ್ ಡ್ರೈವರ್ಗೂ ನಾನು ಹೇಳ್ ಕಳಿಸ್ದೆ, ಆ ಥರ ಮಾಡಬೇಡ್ರಪ್ಪ, ಮಕ್ಕಳು ತೊಂದರೆ ಕೊಡಬೇಡಿ, ಮಕ್ಕಳಿಗೆಲ್ಲ ಅನುಕೂಲ ಮಾಡ್ಕೊಂಡು ಕರ್ಕೊಬರ್ಬೇಕು ನೀವು. ಈ ಥರ ತೊಂದರೆ ಕೊಟ್ಟರೆ ನಮ್ಮ ಮಕ್ಳಂಗೆ ಅವುವೆ, ನಿಮ್ಮ ಮಕ್ಳೇ ಆಗಿದ್ರೆ ನೀನೇನು ಮಾಡ್ತಿದ್ರಿ ಅಂತ ಅಂದ್ಬಿಟ್ಟು ಕಂಡಕ್ಟರ್ ಡ್ರೈವರ್ಗೆ ನಾವು ಹಿತವಚನ ಹೇಳಿದ್ವಿ. ಇದ್ರ ಬಗ್ಗೆ ನಾನು ಡಿಪೋ ಮ್ಯಾನೇಜರ್ ಗಮನಕ್ಕೆ ತಂದು ನಾನು ಏರ್ಪಾಡು ಮಾಡ್ತೀವಿ ಅಂತ ಹೇಳಿದ್ದು. ಆದರೆ ಇಷ್ಟ ತನಕ ಅವರು ಕೂತಿದ್ದಾರೆ. ಹಾಗಾಗಿ ಮುಂದಕ್ಕೆ ಘಟಕ ವ್ಯವಸ್ಥಾಪಕರ ಗಮನಕ್ಕೆ ಮತ್ತು ನಮ್ಮ ಡಿ ಟಿ ಒ ಸಾಹೇಬ್ರ ಗಮನಕ್ಕೆ ತಂದು ಅದನ್ನು ಸರಿಪಡಿಸ್ಕೊಡ್ತೀವಿ ಅಂತ.